ಅಲ್ಲಿಗೆ ಹೋಗ್ಬೇಕಿತ್ತು, ಅಲ್ಲಿಗೆ.
ಅಲ್ಲಿಗಂದ್ರೆ ಎಲ್ಲಿಗೆ?
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಎಲ್ಲ ಹೇಳಿ, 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 ಅರ್ಥ ಉಂಟಂತ ಹೇಳಿ. ನಾನು ಸೊಂಟ ತೆಗಿತೀಯಾ?
ಅಲ್ಲ, ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಹಾಗೆ ಕೇಳುದಾ?
ಅದು ಅವ ಹಾಗೆ ಮಾಡಿ ತೋರಿಸಿದ್ದು.
ಹೌದು, ಅವ್ರು ಮಾಡ್ತಿರ್ತಾರೆ ನೀವು.
ಅವ ಮಾಡಿದಾಗೆ ನಾ ಮಾಡುದು, ನೀ ಅವಳು ಹೇಳಿದಾಗೆ ನೀ ಮಾಡುದಲ್ಲ.
ಹೌದಾ? ಇನ್ನೊಮ್ಮೆ ಮಾಡಿ ನೋಡು.
ಅಲ್ಲಿಗೆ ಅಂದ್ರೆ ಎಲ್ಲಿಗೆ?
ಓ ಆಗ ಅಲ್ಲಿಗಂದ್ರೆ ಎಲ್ಲಿಗೆ?
ಹಾ, ಅದು ಸರಿಯಾಗ್ಲಿಲ್ಲ ಅಂತ ದೂಡಿ ಅವಳು ಬೀಳುವವರೆಗೆ ಮಾಡು.
ಮತ್ತೊಮ್ಮೆ ನೀವು ಮಾಡಿ ತೋರಿಸಿ.
ಹಾ, ಅದೇ ಅಲ್ಲಿಗೆ ಅಂದ್ರೆ.
ಅಲ್ಲಿಗಂದ್ರೆ ಎಲ್ಲಿಗೆ? ಅಲ್ಲಿ ಬಾಕಿ ಬಿಟ್ಟು ನನಗೆ ಭಯ ಆಗ್ತದೆ. ಯಾಕಂತ ಹೇಳಿದ್ರೆ ಅವ್ರು ನಂಗೆ ಬಡಿದ್ರೆ.
ಹಾ, ಈಗ ಭಯ ಪಡಬೇಡ.
ಬರಲಿ ಮುಂದೆ. ಎಲ್ಲಿ ಗೊತ್ತಾಗ್ಲ್ವಾ?
ಇಲ್ಲಮ್ಮ,
ಇದ್ದಾಳಲ್ಲ ರೂಪವತಿ, ಕುಲವತಿ, ಯೌವನವತಿ, ಭಾಗ್ಯವತಿ, ಅಲ್ಲಿಗೆ ಅಲ್ಲಿಗೆ ಅಂತ ಹೇಳು.
ಇದ್ದಾಳಲ್ಲ ರೂಪವತಿ, ಕುಲವತಿ, ಶೀಲವತಿ, ಗುಣವತಿ, ಯೌವನವತಿ, ಅಲ್ಲಿಗಂತ ಹೇಳ.
ಅಲ್ಲಿಗೆ ಅಂದ್ರೆ ಎಲ್ಲಿಗೆ ಗೊತ್ತಾ? ರೂಪವತಿ, ಯೌವನವತಿ, ಶೀಲವತಿ, ಗರ್ಭವತಿ.
ಎಂತದ್ದು ಗರ್ಭವತಿ?
ಗರ್ಭವತಿ ಅಂದ್ರೆ ಗರ್ಭ.
ಸರಿ ಕೇಳ್ಕ ಇರು.
ನಾನು ಹಾಗೆ ಹೇಳ್ತೇನೆ, ಗುಣವತಿ,
ಗುಣವತಿ,
ಶೀಲ.
ರೂಪವತಿ, ಯೌವನವತಿ, ಕುಲವತಿ, ಗುಣವತಿ, ಅಲ್ಲಿಗೆ ಅಂತ ಹೇಳು.
ಯೌವನವತಿ, ಕುಲವತಿ, ಗುಣವತಿ, ರೂಪವತಿ, ಅಲ್ಲಿಗೆ.
ಚಿನ್ನ, ನಿನ್ನ ಬಿಟ್ಟು ನನಗೆ ಯಾರಿದ್ದಾರೆ?
ಆ, ಆ, ಆ.
ನನ್ನ ಮುದ್ದು ಅಲ್ವೇ? ಹಂಗೆ ಹೇಳು.
ಚಿನ್ನು, ಚಿನ್ನು,
ಹಿಡ್ಕೋ. ಹೇಗೆ ಇಟ್ಕೊಂಡಿದ್ದೆ ನಾನು?
ಮುಂದೆ ಬಾ, ಮುಂದೆ ಬಾ.
ಎಲ್ಲಿಗೆ? ಅಲ್ಲ, ನಾನು ಇಲ್ಲಿ ನಿಂತಿದ್ದೇನೆ.
ಚಿನ್ನ, ಬಂಗಾರ, ಓ ಪುಟ್ಟಿಯೇ, ನಾನು ಮತ್ತೆ ಎಲ್ಲಿಗೆ ಹೋಗಲಿ?
ಎಲ್ಲಿ? ಮನೆಯಲ್ಲಿ ಹೇಳಿ.
ಇಲ್ಲಿಗೆ ಬಾರದೆ.
ಅಲ್ಲಲ್ಲಿ ಮಾಡಿ ತೋರಿಸಿದ್ದ ಹಾಗೆ
ಅವ್ನು ಮಾಡಿ ನೀನು ಹೇಳು.
ಮಾಡಿದಾಗ ಮಾಡಬೇಕು.
ಆ, ಆ,
ಇಲ್ಲದ್ರೆ ನಾವು ಕೇಳುದಿಲ್ಲ.
ಹೇಳುದಿಲ್ಲ ಅಂತ ನಾನೇನು ಹೇಳಿ?
ಅಲ್ಲಿ ಹೇಗೆ ಬಂತು ಇಲ್ಲಿ ತಗೊಳ್ಳುದಿಲ್ಲ ಹಾಗೆ.
ಆ.
ಇಲ್ಲಿ ಹೇಗಾಯ್ತು ಅಲ್ಲೂ ಹಾಗೆ ಆಗುದು.
ಓ ಚಿನ್ನ,
ಅಲ್ಲ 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 ಅಲ್ಲ,
ಅಲ್ಲಿ
ಹಾಗಲ್ಲ, ಮತ್ತೇನ್ ಮಾಡಿ ನಾನು?
ಹಾ, ನೇರ ದಿಟ್ಟ.
ನಾನೊಬ್ಬ ಸಿಕ್ಕಿ ಬಿದ್ದೆ. ಹೌದಾ? ನೇರ ಹೌದು, ಸಿಕ್ಕಿ ಬಿದ್ದದ್ದು.
ದಿಟ್ಟ ಉತ್ತರ.
ಓ ಚಿನ್ನ, ಓ ಬಂಗಾರ.
ಅದಾಗುದಿಲ್ಲ, ಅದಾಗುದಿಲ್ಲ.
ಮುಟ್ಟಬೇಕು, ಮುಟ್ಟಬೇಕು.
ಹೌದಾ?
ವಿಷಯ ಬಂದ್ರಾಯ್ತು, ನೀ ಹೇಳ.
ಹೌದಾ? ಮತ್ತೆಲ್ಲಿಗೆ ಹೋಗುದಂತ ಹೇಳಿ.
ಯಾರಲ್ಲಿಗೆ ಅಂತ ಗೊತ್ತಾಗ್ಲಿಲ್ವಾ? ಯಾರಲ್ಲಿಗೆ ಹೋಗುದು ಅಂತ ಗೊತ್ತಾಗ್ಲಿಲ್ವಾ?
ಕಳವೆಯನ್ನಾಡಿ ಬಂದವಳ, ಕಳವೆಯನ್ನಾಡಿ ಬಂದವಳ, ಬಂಧುಗಳ ಮಾನವನ್ನು ತೆಗೆದವಳ, ಬಂಧುಗಳ ಮಾನವನ್ನು ತೆಗೆದವಳ, ಏಳು ಖ್ಯಾತಿಯ ಪಡೆಯ ಸಂಪನ್ನೆ ಚಲುವೆ ಚತುರೈ ನೆಲೆಯ ಬಿಟ್ಟಲ್ಲಿಗೆ.
ಬರೀ ಹೇಳ್ತೇನೆ, ಸರಿಯಾಗಿ ಕೇಳು.
ಏನಮ್ಮ?
ಎಲ್ಲಿ ಯಾರು ಅಂತ ಗೊತ್ತಾಗ್ಲಿಲ್ಲ ಅವಳಿಗೆ?
ಇಲ್ಲ.
ಈ ಕಡೆ ಬಾ.
ನಾನು ಎಲ್ಲಿ ಹೇಳುದು, ಯಾರಲ್ಲಿ ಹೇಳುದು?
ಏ ಏ ನೆಗ್ಗಡನ ಮುಖದವನೇ, ಎಲ್ಲಿ ಇಟ್ಕೊಳ್ಬೇಕು ಅಂತ ಗೊತ್ತಾಗುದಿಲ್ಲ.
ನಾನು ನನ್ನ ಹೆಂಡತಿ ಹತ್ರ ಇದ್ದೆ, ಅವಳ ಈಚೆ, ಅವಳು ಈಚೆ ಬಂದು ನನಗೆ ಗೊತ್ತೇ ಆಗಲಿಲ್ಲ.
ನಾನು ನನ್ನ ಹೆಂಡತಿ ಹತ್ರವೇ ಇದ್ದೇನೆ. ನಾನು ನನ್ನ ಹೆಂಡತಿ ಹತ್ರವೇ ಇದ್ದೇನೆ, ನನಗೂ ಗೊತ್ತುಂಟು ಎಲ್ಲಿರ್ಬೇಕು ಅಂತ.
ಅದು ನನ್ನ ಹೆಂಡತಿ, ನಿನ್ನ ಹೆಂಡತಿ, ನಿನ್ನ ಹೆಂಡತಿ ಆಚೆ.
ಅವಳು ಈಗ ಸರಿ ಆಯ್ತು.
ಈಗ ಸರಿ ಆಯ್ತು. ಹಾ ಹೇಳು, ಹಾ ಹೇಳು, ಹೇಳು ಹೇಳು. ಈಗ ಸರಿ ಆಯ್ತು, ಏನು ತೊಂದರೆ ಇಲ್ಲ,
ಸರಿ ಆಯ್ತು, ನೀನು ಹೋದರೆಲ್ಲ ಹೀಗೆ ಸರಿ ಮಾಡು.
ಈಗ ಅಪಾಯ ಇಲ್ಲ. ನೀ ಯಾರು ಕೈ ಹಿಡ್ಕೊಂಡದ್ದ?
ನೀನೇ ಹೇಳಿದ್ದಲ್ಲ.
ಅದು ನನ್ನ ಹೆಂಡತಿ ಅಲ್ಲ.
ನಿಮ್ಗೆ ನಿಮ್ಮ ಹೆಂಡತಿ ಯಾರು ಕಾಣಿಸುವುದಿಲ್ವಾ?
ನಿನ್ನ ಕಣ್ಣು ಹೊಟ್ಟೆ ಹೋಯ್ತಾ?
ನನ್ನ ಕಣ್ಣು ಹೊಟ್ಟೆ ನಿಮ್ಮ ಕಣ್ಣು ಹೊಟ್ಟೆ ಆಯ್ತಾ? ಸರಿಯಾಗಿ ನೋಡಿ.
ನಾನು ಈ ಬದಿಯಿಂದ ಹಿಡ್ಕೊಂಡು, ನಾನು ಈ ಬದಿಯಿಂದ ಹಿಡ್ಕೊಂಡು, ಅವ ಆ ಬದಿಯಿಂದ.
ನಿಮ್ಮ ಕಣ್ಣಿಗೆ ಹಾಕೊಳ್ಳಿ, ಹೊಟ್ಟೆಗೆ ಇಟ್ಕೊಂಡ್ರ?
ನೀನು ಎಷ್ಟು ಜನರಿಗೆ, ನೀ ಎಷ್ಟು ಜನರಿಗೆ?
ಏ ಮನೆ ನಮ್ಮದೇನ, ನಮ್ಮ ಮನೇಲಿ ಜಗಳ ಮಾಡ್ತಾರೆ.
ಮನೆ ಮನೆ ನಿಮ್ದಾದ್ರೆ ಹೆಂಡತಿ ನಿನ್ನವಳ
ಹೆಂಡತಿ ನನ್ನತ್ತೆ,
ಯಾರು ಇವಳ?
ಅವಳು
ಆಗ್ಲಿ, ನಂಗೆ ಆಯ್ತು
ಗಲಾಟೆ ಮಾಡ್ಲಿಕ್ಕಿಲ್ಲ. ನಮ್ಮ ಮನೆ ಅಂತ ಹೇಳಿದ್ರೆ ಗಂಡ ಹೆಂಡತಿ ಜಗಳ ಮಾಡುವ ಮನೆ ಅಲ್ಲ.
ಆಯ್ತಾಯ್ತು.
ಅವಳು ಯಾರು ಅಂತ ಗೊತ್ತಾಗ್ಲಲ್ವಾ?
ಇಲ್ಲಮ್ಮ.
ಹೇಳ್ತೇನೆ, ಸರಿಯಾಗಿ ಕೇಳು. ಅವಳ ಹೆಸರನ್ನು ನಾನು ಮನೆಯಲ್ಲಿ ಹೇಳುವುದಿಲ್ಲ, ಆದ್ರೆ ಅವಳು ಯಾರು ಎನ್ನುವಂತ ವಿಷಯವನ್ನು ಹೇಳ್ತೇನೆ, ಸರಿಯಾಗಿ ಅರ್ಥ ಮಾಡಿ ಕೇಳಲಿಕ್ಕೆ ಹೇಳು.
ಹೇಳು. ಹ್ಮ್
ಕುಂಡಿನಾಪುರವಂತೆ ಭೀಷ್ಮಕ ಎನ್ನುವಂತಹ ಮಹಾರಾಜನಂತೆ, ಅವನ ತೊಡೆಯ ಮೇಲೆ ಸಣ್ಣದಾದಂತಹ ಒಂದು ಹುಡುಗಿ ಕುಳಿತಿದ್ಲಂತೆ.
ಹ್ಮ್
ಅಲ್ಲಿಗೆ ಬಂದಂತಹ ನಾರದರ ಬಾಯಲ್ಲಿ ಕೃಷ್ಣ ಎನ್ನುವಂತಹ ನಾಮವನ್ನು ಕೇಳಿದ ಆ ಕ್ಷಣದಲ್ಲಿ ಪ್ರೀತಿ ಎನ್ನುವುದು ಹುಟ್ಟಿದಂತೆ.
ಹ್ಮ್ ಹಾ
ಪ್ರಾಯ ಬರುವ ಪೂರ್ವದಲ್ಲೇ ಪ್ರೀತಿ ಎನ್ನುವುದು ಮನಸ್ಸಿನಲ್ಲಿ ಮನೆ ಮಾಡಿಕೊಂಡಂತ ಅವಳು ಪ್ರಾಯ ಬಂದ ಅನಂತರದಲ್ಲಿ ಕೃಷ್ಣನ್ನೇ ಮದುವೆ ಆಗಬೇಕೆನ್ನುವ ಹಾಗೆ ಯೋಚಿಸಿ ಬ್ರಾಹ್ಮಣರ ಮುಖೇನವಾಗಿ ಪತ್ರವನ್ನ ಬರೆದು ಕಳಿಸಿಕೊಟ್ಲಂತೆ.
ಹ್ಮ್ ಹಾ ಹ್ಮ್
ಅಲ್ಲಿಯವರೆಗೆ ಇವರನ್ನ ಕರೆಸಿಕೊಂಡಳಂತೆ.
ಓಹೋ.
ತನ್ನ ಅಣ್ಣನ ಜುಟ್ಟು ಕೊಯ್ಸಿ ಬ್ರಾಹ್ಮಣರನ್ನ ಮುಖೇನವಾಗಿ ಬರಮಾಡಿಕೊಂಡು ಅವರ ಜೊತೆಯಲ್ಲಿ ಓಡಿ ಬಂದಂತಹ ಓಡುಗಲ್ಲಿ ಮಾನ ಬಿಟ್ಟವಳಿದ್ದಾಳಲ್ಲ, ಅಲ್ಲಿಗೆ ಹೋಗ್ಲಿಕ್ಕೆ ಅಲ್ವ.
ಹ್ಮ್ ಏ, ಓಡುಗಲ್ಲಿ ಮಾನ ಬಿಟ್ಟು ಬಿಳಿದ್ದಾಳಲ್ಲ, ಅಲ್ಲಿಗಂತ ಹೇಳ.
ನನಗೆ ಮೊದಲಿಂದ ಕತೆ ಬೇಕು. ಅವಳು ಎಷ್ಟು ಹೇಳಿದ್ದಾಳೆ, ಇವಳು ಅಷ್ಟು ಹೇಳ್ಬೇಕು.
ಹಾ, ನೀ ಅಷ್ಟೇ ಹೇಳ್ಬೇಕು.
ಹೌದಾ?
ಹಾ, ಗುಂಡಿನಾಪುರದಿಂದ.
ಅವ್ರ ಕತೆ ಹೇಳಿದ್ದನ್ನು ನೀವು ಕೇಳಿಸಿಕೊಂಡ್ರಲ್ಲ. ಮುಂಡೆ ಮುಂಡೆ ಅಲ್ಲ, ಕುಂಡಿನಾಪುರ. ಆ ಕತೆ ಎಲ್ಲ ನಾನು ಹೇಳುದಿಲ್ಲ, ಅವಳು ಹೇಳಿದ್ದಾಳಲ್ಲ, ನೀವು ಕೇಳಿಸಿಕೊಂಡಿದ್ರಲ್ಲ, ಅಷ್ಟೇ ಹೇಳಿದ್ದೇನೆ.
ಹಾ ಹಾ, ಯಾರೋ ಕಂಡ ಹೆಣ್ಣನ್ನು ನೀನು ಅಪಹರಿಸಿಕೊಂಡು ಬಂದಿಯಲ್ಲ, ನೀ ಅವಳಿದ್ದಾಳಲ್ಲ, ನಿಂಗೆ ಲೇಖನ ಬರೆದು ಕೊಟ್ಟವಳು.
ಮತ್ತದನ್ನ ಅದಕ್ಕೆ ಉತ್ತರ ಹೇಳಿ ನೀವು.
ಯಾರು ಕಂಡಣ್ಣು? ಯಾರು ಕಂಡಣ್ಣು?
ಅದು ಯಾರಿಗೋ ಮದುವೆ ಮಾಡಿಸಿಕೊಡ್ಬೇಕಂತ ತೀರ್ಮಾನ ಮಾಡಿದ್ದು.
ಅದು ತೀರ್ಮಾನ ಮಾಡಿದ್ದು ಕಂಡ ಹೆಣ್ಣಲ್ಲ.
ಹಾ
ನೀನು ಬೇಕಾದ್ದು ಮಾತ್ರ ಮಾತಾಡಬೇಕು, ಇಲ್ಲದೇ ಇದ್ರೆ ಪರೋಪಕಾರಾರ್ಥಾಯ ಶರೀರ ಅದೇ ಆಗ್ತದೆ.
ಹಾ, ವಿಧವೆ ಅಲ್ಲ, ಬೇಡ ಬೇಡ, ನಾನೇ ಅವಳಿಗಾಗಿ ಬದುಕಬೇಕು.
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ, ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ, ಪಟ್ಟದ ರಾಣೀಕೆ ಪರಮ ಕಲ್ಯಾಣಿ, ಪಣಸದಳಾಂಬಾಕಿ ನಿನ್ನ ಮಾತುಗಳೀಗ ಮನಕ್ಕೆ ಸಂಶಯವಾಗಿ ತೋರುತ್ತಲೆನ್ನಿಸಿದೆ.
ಸಿಟ್ಟು ಮಾಡಬೇಡ ಸುಗುಣ ಸಂಪನ್ನೇ. ಆ.
ಸಿಟ್ಟು ಮಾಡಲು ಬೇಡ ಸುಗುಣ ಸಂಪನ್ನೆ, ಪಟ್ಟದ ರಾಣಿ ಪನ್ನಗ ವೇಣಿ, ಯಾಕಾಗಿ ಸಿಟ್ಟು ಹೇಳು?
ಮೈ ಮುಟ್ಟಬೇಡಿ, ದೂರ ನಿಂತ್ಕೊಳ್ಳಿ.
ಯಾಕೆ?
ಸಿಟ್ಟು ಬಂದು ಯಾಕೆಂತ ಗೊತ್ತಾಗ್ಲಿಲ್ವಾ?
ಯಾಕೆ?
ಈಗ ನಿಮ್ಮಲ್ಲಿಯೇ ಕೇಳ್ತೇನೆ, ದ್ವಾರಕೆಯವರಿಗೆ ಯಾರು ಬಂದಿದ್ರು?
ಕೇಳು. ಬಹಳಷ್ಟು ಜನ ಬಂದಿದ್ದಾರೆ.
ಬಹಳಷ್ಟು ಜನ ಬಂದಿದ್ದು ಬೇಡ, ವಿಶೇಷವಾಗಿ ಯಾರು ಬಂದಿದ್ರು ಹೇಳಿ.
ನಿನ್ನ ಕಲ್ಪನೆ ಯಾರ ಮೇಲೆ ಉಂಟು ಹೇಳು.
ದೇವಲೋಕದಿಂದ ಯಾರು ಬಂದಿದ್ರು?
ದೇವಲೋಕದಿಂದ ದೇವೇಂದ್ರ ಬರಲಿಲ್ಲ.
ನಾನು ಕೇಳಲಿಲ್ಲ. ಮತ್ತೆ ಯಾರು ಬಂದಿದ್ರು?
ದೇವಲೋಕದಿಂದ ಯಾರು ಬಂದರು? ದೇವಲೋಕದಿಂದ ಯಾರು ಬರಲಿಲ್ಲ.
ಯಾರು ಬರ್ಲಿಲ್ಲ ಅಲ್ವಾ? ಯಾರು ಬರ್ಲಿಲ್ಲ, ಯಾರು ಬಂದಿದ್ರು ಅಲ್ಲಿಗೆ ಹೋಗಿ. ನನ್ನ ಹತ್ರ ಮಾತಾಡೋದು ಬೇಡ. ನಿಮ್ಗೆ ಯಾರು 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 ಬಂದಿದ್ರು ಅಂತ ಗೊತ್ತಿಲ್ವಾ?
ದೇವಲೋಕದ ಮಾಮ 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 ಯಾರು?
ಎಂತದ್ದು? ಮೈ ಮುಟ್ಟಬೇಡಿ.
ದೇವೇಂದ್ರ ಬರಲಿಲ್ಲ, ಇಂದ್ರ ಬರಲಿಲ್ಲ, ಅಗ್ನಿ ಬರಲಿಲ್ಲ, ದೇವಲೋಕದವ್ರು ಯಾರು ಬರಲಿಲ್ಲ.
ಮತ್ತೆ ಯಾರು ಬಂದಿದ್ರು? ಮತ್ತೆ ಯಾರು ಬಂದಿದ್ರು? ಯಾರು ಬಂದಿದ್ರು? ಯಾರು ಬರ್ಲಿಲ್ವಾ? ದೇವ ಋಷಿಗಳು ಅನ್ಸ್ಕೊಂಡವ್ರು ಬಂದಿದ್ರಾ? ಯೋಚನೆ ಮಾಡಿ.
ಅವರು ಒಬ್ರು ಬಂದಿದ್ರು, ನಾರದರು.
ಯಾರು? ನೆನಪಾಯ್ತಾ? ಬಂದಿರಿ. ಮೈ ಮುಟ್ಟಬೇಡಿ ನೀವು. ಮೈ ಮುಟ್ಲಿಕ್ಕೆ ಹೇಳಿದ್ನಾ? ಬರುವಾಗ ಏನನ್ನು ಹಿಡ್ಕೊಂಡು ಬಂದಿದ್ರು?
ಎಂತದ್ದು ತಾಳ ತಂಬುರಿ ಕೈಯೊಳಗೆ, ವಿಠಲನ ಧ್ಯಾನ ಮನದೊಳಗೆ.
ಕೈಯೊಳಗೆ ಅಷ್ಟೇ ಹಿಡ್ಕೊಂಡು ಬಂದಿದ್ರಾ?
ಹೌದೌದು.
ಹಾಗಿದ್ರೆ ವಿಠಲ್ ನಾಮ ಮಾಡ್ತಾ ಮುಂದೆ ಹೋಗಿದೆ ಅಂತ ಬರುದು.
ನೀನ ಹತ್ರ ಕತೆ ಪೂರ್ಣ ನೀನು ಹೇಳುವುದಿಲ್ಲ, ಮತ್ತೊಬ್ಬರು ಹೇಳಿದ್ದು ಕೇಳುವುದಿಲ್ಲ. ನೀನೇ ಹೀಗೋ, ಹೆಂಗಸರ ಜಾತಿ ಎಲ್ಲ ಹೀಗೋ.
ಹೌದು, ಹೇಗೆ ಜಾತಿ ಹೇಗೆ? ನೀವ್ ಯಾಕೆ ಹೀಗೆ? ನೀವ್ ಯಾಕೆ ಸುಳ್ಳು ಹೇಳುವುದು?
ನನಗದು ಪೂರ್ಣ ನೀ ಕತೆ ಹೇಳಿದ್ರೆ ಹೇಗೆ ಗೊತ್ತಾಗ್ತದೆ?
ಕೇವಲ ತಂಬೂರಿ ವೀಣೆ ಹಿಡ್ಕೊಂಡು ಬಂದಿದ್ರಾ?
ಹೆಣ್ಣೆಲ್ಲ ಕ್ಷಮೆಯಾದ ರೀತಿ ಅಂತ ಹೇಳಿದ್ರು. ತಾಳ್ಮೆಯ ಪ್ರತಿರೂಪ ಹೆಣ್ಣಂತೆ. ಏನೇ ಇದ್ರು
ನಾನು ಕ್ಷಮೆಯ ದೊರೀತ್ರಿ ಅಲ್ಲ, ನೀವು ಮುಟ್ಟುವುದು ಬೇಡ. ಬರುವಾಗ ನಾನಾದ್ರೂ ಏನನ್ನು ಹಿಡ್ಕೊಂಡು ಬಂದಿದ್ರು ನಿಮ್ಗೆ ಗೊತ್ತಿಲ್ಲ ಅಲ್ವಾ?
ತಾಳ ತಂಬುರಿ
ಅಷ್ಟೇಯಾ? ಅಷ್ಟೇ, ಮತ್ತೆ ಬೇರೆ ಏನು ಹಿಡ್ಕೊಂಡು ಬರ್ಲಿಲ್ವಾ?
ನಂಗೆ ಇತ್ತೀಚೆಗೆ ನೆನಪಾಗುದಿಲ್ಲ.
ಇದು ಜಾಣ ಬರೀ ನಮಗೆ ಗೊತ್ತುಂಟು. ನಿಮಗೆ ಬೇಕಾದಾಗ ಯಾವ್ದು ನೆನಪಾಗುದಿಲ್ಲ. ಗೀತೆ ಗೀತ ಯಾವ ಕಾಲದೆಲ್ಲ ಹೇಳ್ತೀರಿ ಕತೆ, ವಂಶಾವಳಿ ಎಲ್ಲ ಹೇಳಲಿಕ್ಕೆ ಆಗ್ತದೆ, ಇದೊಂದು ಹೇಳಲಿಕ್ಕೆ ಆಗುದಿಲ್ವಾ?
ನೆನಪಾಗುದಿಲ್ವೇ ಹೇಳು ಹೇಳು.
ನೆನಪಾಗುದಿಲ್ಲ ಅಲ್ಲ. ನಾರಾದ್ರೂ ಬರುವಾಗ ಕೈಯಲ್ಲಿ ಹೂವನ್ನು ಹಿಡ್ಕೊಂಡು ಬಂದಿದ್ರಾ?
ಓ
ಈಗ ತಲೆಯಲ್ಲಿ ಬಂದದ್ದು ನೀವು ಹತ್ರ ಬರುದು ದೂರ.
ಯೋ, ಅದನ್ನು ಕೇಳುವುದಾ? ನನ್ನ ವಿಷಯ
ಹೌದಾ? ಕೊಡಿ ಹೂ ಕೊಡಿ. ಅವ್ರು ತಂದು ಕೊಟ್ಟು ನಿಮ್ಮ ಕೈಲಿ ಕೊಟ್ಟಿದ್ರಲ್ಲ, ಆ ಹೂ
ಹೌದು, ತಕೊಂಡು ಹೋಗಿ ಎಲ್ಲೋ ಇಟ್ಟೆ, ಎಲ್ಲಿ ಅಂತ ನೆನಪಾಗುದಿಲ್ಲ.
ಎಲ್ಲ ಇಟ್ರ? ಎಲ್ಲ ಇಟ್ಟರಲ್ಲಿ ಯಾವ್ದಾದ್ರು ಬಂದು ಪಕ್ಷಿ ಬಂದು ಕಚ್ಕೊಂಡು ಹೋಯ್ತು,
ಬಹುಶಃ ಗೃಧ್ರ ಪ್ರಶಸ್ತಿ ತಗೊಂಡೋಗಿರ್ಬೋದು.
ಕಚ್ಕೊಂಡು ಹೋಗಿರ್ಬೇಕು, ಅಥವಾ ಗಾಳಿಯಲ್ಲಿ ಹಾರಿ ಹೋಯ್ತು. ಸುಳ್ಳು ಹೇಳ್ಬೇಡಿ, ಹೂವೆಲ್ಲ ಕೇಳಿ ಗೊತ್ತಿಲ್ಲ ಅಲ್ವಾ?
ಹೂ ಗೊತ್ತಿಲ್ಲ.
ಹಾಗಿದ್ರೆ ಹೂವು ಎಲ್ಲ ಹೋಗಿದೆ, ಅಲ್ಲಿಗೆ ಹೋಗಿ ನನ್ನ ಹತ್ರ ಬರ್ಬೇಕು.
ಯಾರು ಕಂಬಳಿ ಹುಳ ತಕೊಂಡು ಬಂದಿವ ತಮ್ಮನೆ ಬಿಟ್ಟದ್ದು ಯಾರು? ಆ ಕಂಬಳಿ ಹುಳ ಎಲ್ಲ ಬಂದು ಮೈ ಹತ್ಕೊಂಡಿದ್ದಲ್ಲ.
ಹೌದು, ಎಲ್ಲ ಹುಳು ನನ್ನ ಮೈ ಮೇಲೆ ಉಂಟು. ಏನೀಗ?
ಹೂ ತಂದಿದ್ರು
ಎಲ್ಲಿ ಹೋಯ್ತು ಆ ಹೂ?
ರುಕ್ಮಿಣಿ ತಲೆ ಮೇಲೆ ಉಂಟು.
ಹೌದಾ? ಇಷ್ಟು ಹೊತ್ತಿಗೆ ಹೂ ಎಲ್ಲೋಯ್ತು ಗೊತ್ತಿರಲಿಲ್ಲ. ಈಗ ಅವಳ ತಲೆ ಮೇಲೆ ಅಂತ ಹಾರ್ಕೊಂಡು ಕೂತ್ಕೊಳ್ತಾ, ಈಗ ಅವಳ ತಲೆ ಮೇಲೆ ಅಂತ ಹಾರಿ ಹೋಗಿ ಕೂತ್ಕೊಳ್ತಾ, ಮತ್ತೆ ಮೂಡ್ಸಿದ್ದ.
ನಾನು ನೆನಪಿಸಿಕೊಂಡದ್ದು, ಹಾರಿ ಹೋದದ್ದಲ್ಲ, ನಾನೇ ಮುಡಿಸಿದ್ದು.
ನಿಮ್ಗೆ ಹೆಂಡತಿಯರೆಷ್ಟು?
ಹೆಂಡತಿಯರು 7.
ಒಬ್ಬಳು ತೆಗ್ದ್ರಾ?
ಇಲ್ಲಪ್ಪ, ಅವಳನ್ನು ಬಿಟ್ಟು,
ಮತ್ತೆ ಯಾರನ್ನು ಬಿಟ್ಟು?
ನಿನ್ನನ್ನು ಬಿಟ್ಟು.
ನನ್ನನ್ನು ಬಿಟ್ಟು. ನಾನು ಈಗೆಲ್ಲ ನನ್ನನ್ನು ಬಿಟ್ಟೇ ವ್ಯವಹಾರ ನಡೀತಾ ಉಂಟು, ನನಗೆ ಗೊತ್ತಾಯ್ತು.
ಅದು ಅಲ್ವೇ, ಉಳಿದ 7 ಮಂದಿ ನಿನ್ನಾಗಲ್ಲ, ನೀನು ಪ್ರತ್ಯೇಕ.
ನೀವು ನನ್ನನ್ನು ಬಿಡ್ಬೇಕು ಅಂತಲೇ ಇದ್ದೀರಿ. ನಾನು ಪ್ರತ್ಯೇಕ ಅಲ್ಲ, ಪ್ರತ್ಯೇಕ ಅಲ್ವಾ? ಕೊಡುವಂತ ಸಂದರ್ಭದಲ್ಲಿ ನಾರದರು ಹೇಳಿದಂಥದ್ದು ರೂಪವತಿ, ಕುಲವತಿ, ಯೌವನವತಿ, ಗುಣವತಿ
ಏನ್ ಹೇಳಿದ್ರು? ಆಯ್ತಲ್ಲ, ಇನ್ನೊಂದ್ಸರಿ ಹೇಳಿದ್ರೆ ಇದ್ದವರೆಲ್ಲ ಹೊಡಿತಾರೆ, ಯಕ್ಷರಿಗೆ ಹೇಳ್ತೀನಿ.
ಅಲ್ಲ, ಅಂತಹ ಯೋಗ್ಯತಾವಂತಳಿಗೆ ಈ ಹೂವನ್ನ ಕೊಡಬೇಕು ಎನ್ನುವ ಹಾಗೆ ಹೇಳಿದ್ದೌದಾ?
ಹೌದು.
ಅದನ್ನು ತೆಗೆದುಕೊಂಡು ಹೋಗಿ ನೀವೀಗ ಅವಳಿಗೆ ಕೊಟ್ಟಿದ್ದೌದಾ?
ನಿನಗೆ ಕತೆ ಪೂರ್ಣ ಕೇಳಿ ಮಾತಾಡುವುದಾ, ಇನ್ನೊಬ್ರು ಹೇಳಿದ ಅರ್ಧಂಬರ್ಧ ಕೇಳಿ ಮಾತಾಡುವುದು?
ವಿಷಯ ಹೌದಾ ಅಲ್ವಾ? ನಾನು ಕೇಳಿದ್ದು.
ನಾನು ಕೇಳುವುದು ಅದನ್ನಲ್ಲ.
ಹಾ.
ಈಗ ಮುಡಿಗೆ ಮುಡಿಸಿದ್ದು ಹೌದು, ಮುಂದಿನ ಕಥೆಯನ್ನು ಪೂರ್ಣನೇ ಕೇಳಿ ಮಾತಾಡುವುದಾ ಅಥವಾ ಇನ್ನೊಬ್ರು ಹೇಳಿದ್ದ ಕೊಂಡೆಯ ನುಡಿಯನ್ನು ಕೇಳಿದ್ರೆ ಸರಿಯಾಗಿ ಕೇಳಬೇಕು.
ನಾನು ಕೇಳಿದ್ದು. ಸರಿಯಾಗಿ ಹೇಳಿ.
ಪಾರಿಜಾತ ಪುಷ್ಪವನ್ನು ತಂದ್ರ ನಾನು ಅವರಲ್ಲಿ ಸ್ಪಷ್ಟವಾಗಿ ಕೇಳಿದ್ದೇನೆ, ಯಾರಿಗೆ ಕೊಡಬೇಕು ಸ್ವಾಮಿ?
ಹಾ. ಏನಂತ? ಹಾ.
ಒಬ್ಬರಿಗೆ ಕೊಟ್ಟರೆ ಮತ್ತೆ 7 ಜನ ಗಲಾಟೆ ಮಾಡ್ತಾರೆ, ಮನೆಯಲ್ಲಿ ಒಳ್ಳೆ ರೀತಿಯಲ್ಲಿದ್ದೇವೆ, ಗಲಾಟೆ ಬೇಡ ಅಂತ ಹೇಳಿದ ಕಾಲಕ್ಕೆ ರೂಪವತಿ, ಗುಣವತಿ, ಶೀಲವತಿ, ಯೌವನವತಿ ಇಂಥವಳಿಗೆ ಕೊಡಬೇಕು, ಅದು ರುಕ್ಮಿಣಿಗೆ ಕೊಡಬೇಕು ಅಂತ ಹೇಳಿದರು.
ಹಾ. ಹಾ.
ನಾನು ಕೇಳಿದೆ, ಉಳಿದ 7 ಜನ ಗಲಾಟೆ ಮಾಡುವುದಿಲ್ವ ಅಂತ ಕೇಳಿದಾಗ, ಇಲ್ಲ, ನನ್ನ ಆಸೆ ಉಂಟು, ರುಕ್ಮಿಣಿಯ ತಲೆಗೆ ನೀವು ಹೂವನ್ನು ಮುಡಿಸಬೇಕು, ಉಳಿದವರು ಗಲಾಟೆ ಮಾಡಿದ್ರೆ ನಾರದರು ಕೊಟ್ಟದ್ದು ಅಂತ ಹೇಳಿ ಅಂತ ನಾರದರು ಹೇಳಿದ್ರು.
ನಾರದರು ಕೊಟ್ಟ, ನಾರದರಿಗಿಂತ ಮನೆ ಉಂಟ, ಮಠ ಉಂಟ, ಸಂಸಾರ ಉಂಟ, ಹೆಂಡತಿ ಮಕ್ಕಳು ಉಂಟ, ಅವರು ಹೇಳ್ತಾರೆ ಅಂತ ಹೇಳಿದ್ ಕೇಳುವುದು ನಿಮ್ಗೆ.
ಇನ್ನೊಂದು ದಿವಸ ನಾರದರು ಬಂದ್ರೆ ನಿಮ್ಮನೆ ಕಳಿಸ್ತೇನೆ,
ನಾರದರು ಬಂದು ನಮ್ಮನೆಗೆ ಅಂತ ಕಳಿಸೋದು, ಅವರಿಗೆ ಉತ್ತರ ಕೊಡೋದಲ್ಲ, ನೀವು ಕೊಡ್ಲಿಕ್ಕೆ ಆಗುದಿಲ್ವಾ ಗೀತಾ?
ನೀನು ಅವ್ರಿಗೆ ಉತ್ತರ ಕೊಡ್ಬೇಕು.
ಬೇಗ ಅವಳ ತಲೆಗೆ ಮುಡಿಸಿದ್ರೆ ನಾರದರು ಹೇಳಿದ್ರು ಅಂತ ಮುಡಿಸಿ, ನನ್ನಂತ ಆಕ್ಷೇಪ ಇಲ್ಲ. ಆದ್ರೂ ಒಂದು ಮಾತಿತ್ತು, ಇಷ್ಟದ ಪತ್ನಿ ಹೋದಲ್ವ ನಾನು, ಯಾವತ್ತು ನೀವೇ ಹೇಳುದು ಬಾಮ ನನ್ನ ಇಷ್ಟದ ಪತ್ನಿ, ನನ್ನ ಇಷ್ಟದ ಪತ್ನಿ ಅಂತ ಹೇಳಿ.
ಹೌದು ಹೌದು,
ಇಲ್ಲಿಗೆ ತಂದು ನೋಡು ಬಾಮ, ನಾರದರು ಒಂದು ಹೂವನ್ನು ಕೊಟ್ಟಿದ್ದಾರೆ, ಅದನ್ನು ಮುಡಿಯುವ ಯೋಗ ನಿನಗಿಲ್ಲ, ನೋಡುವ ಭಾಗ್ಯ ಅಷ್ಟೇ ಉಂಟು, ಹಾಗಾಗಿ ನಿನಗೆ ತೋರಿಸಿಕೊಂಡು ಹೋಗಿ ನಾನು ರುಕ್ಮಿಣಿಗೆ ಮುಡ್ತೇನೆ, ಬೇಡ ಅಂತ ಹೇಳ್ತಿದ್ನಾ? ನನಗೆ ತೋರಿಸಬಹುದಿತ್ತಲ್ಲ, ಯಾಕೆ ಆ ಕೆಲಸ ಮಾಡಲಿಲ್ಲ?
ನೀ ಚಿಂತೆ ಮಾಡಬೇಡ, ನಿನಗೆ ಪಾರಿಜಾತ ಪುಷ್ಪ ತೋರಿಸುವುದಲ್ಲ, ದೇವಲೋಕದ ಶರದಿ ಮಥನದಲ್ಲಿ ಹುಟ್ಟಿದಂತಹ ಪಾರಿಜಾತ ಗಿಡವನ್ನ ತೋರಿಸ್ತೇನೆ.
ನಾನು ನಂಬುವುದಿಲ್ಲ.
ಕಡೆಯ ದಿಕ್ಕಿನ ಒಡೆಯ ಮೃಡನಾಡಗು ಸತ್ಯ.
ಈಗ ನಂಬ್ತೇನೆ, ಬನ್ನಿ.
ತಯ್ಯದ.